Thank you.
Thank you, ma'am.
Thank you so much.
Thank you, ma'am.
ಮುದ್ದಾದ healthy Baby
Yes, ma'am. Thank you so much.
Thank you, ma'am.
ನಮ್ಮ ಕಡೆಯಿಂದ best wishes.
Thank you.
Happy afternoon, ma'am. Happy afternoon, sir.
Thank you.
Good afternoon.
Ma'am, ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಹೆಸರು, ಎಲ್ಲಿಂದ ಬರ್ತಾ ಇದ್ದೀರಾ?
Basically, we are from Shimoga, and Shimoga doctor referred me here. He is also he taken training in GarbhaGudi. So he referred me.
So ಅವ್ರು ರೆಫರ್ ಮಾಡಿದ್ರಿಂದ ನಮಗೊಂದು ಧೈರ್ಯ ಬಂತು. ಗೊತ್ತಿರಲಿಲ್ಲ ನಮಗೂ ಹೇಗೆ ಏನು ಅಂತ, ಭಯ ಇತ್ತು ಸ್ವಲ್ಪ.
ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ವಿ, but ಅಷ್ಟು ಧೈರ್ಯ ಇರಲಿಲ್ಲ ಹೆಂಗೋ ಏನೋ ಅಂತ.
ನೋಡಿದ್ವಿ, TV ಚಾನಲೆಲ್ಲ ನೋಡಿದ್ವಿ.
ಬಟ್ ಅವ್ರು ಹೇಳಿದ್ಮೇಲೆ ಇಲ್ಲ, ಆಫ್ಟರ್ ಇಲ್ಲಿ ಬಂದ್ಮ್ಯಾಗ we are very happy and
Madam ಜೊತೆ ಕಾನ್ವರ್ಸೇಷನ್ ಆದಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು. ಆಮೇಲೆ ಮೇಡಮ್ ಸ್ವಲ್ಪ ಧೈರ್ಯ ತುಂಬಿದ್ರು, ಏನಾಗಲ್ಲ, ಭಯ ಆಗಬೇಡಿ ಅಂತ. So ಹಂಗೆ
so I think ನಾವು 3 ಮಂತ್ಸ್ಗೆ I got a
October ಮಂತ್ಗೇನೋ ಬಂದಿದ್ವಿ, ಜನವರಿ ಅಷ್ಟೊತ್ತಿಗೆ ನಮಗೆ ರಿಸಲ್ಟ್ ಬಂದಿತ್ತು ಎಲ್ಲ.
ಎಲ್ಲಿ ವರ್ಕ್ ಮಾಡ್ತಾ ಇರೋದು ನೀವು?
ನಾನು ಪ್ರೈವೇಟ್ MNCಲಿ ವರ್ಕ್ ಮಾಡ್ತೀನಿ, ಆ್ಯಕ್ಸೆಂಚರ್.
ಓಕೆ ಮ್ಯಾಮ್, ನೀವು ವರ್ಕಿಂಗಾ?
ಇಬ್ಬರು.
ಇಬ್ಬರು ಸೇಮ್ ಆಕ್ಸೆಂಚರಲ್ಲಿ ವರ್ಕ್.
ಓಕೆ, ಆಲ್ರೆಡಿ ಗರ್ಭಗುಡಿ ಹೇಗೆ ಗೊತ್ತಾಯಿತು ಅಂತ ಹೇಳಿದ್ರಿ, ಡಾಕ್ಟರ್ ರೆಫರ್ ಮಾಡಿದರು, ಸೊ ಅದರಿಂದ ಬಂದಿದ್ದು ಅಂತ.
ಹಾಂ,
ಸೊ ಇಲ್ಲಿ ಟ್ರೀಟ್ಮೆಂಟ್ ತೊಗೊಳ್ಳೋ ಮುಂಚೆ, ಅಂದರೆ ನಮ್ಮ ಗರ್ಭಗುಡಿಗೆ ಬಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋ ಮುಂಚೆ ಬೇರೆ ಕಡೆ ಎಲ್ಲರೂ ಟ್ರೀಟ್ಮೆಂಟ್ಗೆ ತೋರಿಸಿದ್ರಾ?
ಬೇರೆ ಕಡೆ ಸುಮಾರು ಕಡೆ ತೋರಿಸಿದ್ವಿ, ಒಂದು 2-3 ಕಡೆ. ಆ್ಯಕ್ಚುಲಿ ನಮಗಷ್ಟು ಕಂಫರ್ಟಬಲ್ ಆಗಲಿಲ್ಲ ಅವಳಿಗೆ. ಸೊ ಹಾಗಾಗಿ ಡಾಕ್ಟರ್ಸ್ ಚೇಂಜ್ ಮಾಡೋಕ್ಕೆ ಇದಾಯಿತು. ಆಮೇಲೆ ಶಿವಮೊಗ್ಗದಲ್ಲಿ ಫೈನಲಿ ತೋರ್ಸೋಣ ಅಂತ ಹೋದಾಗ ಅವರು ಅಲ್ಲಿ ರೆಫರ್ ಮಾಡಿದರು.
ನನ್ನ ತಾಯಿ ಮನೆಗೆ ಹೋದಾಗ ಅಲ್ಲಿ ತೋರಿಸಿದ್ವಿ. ಅವರು
ಸೊ ಇಲ್ಲೊಂದು ಟ್ರೈ ಮಾಡ್ಬೋದು ನೀವು ಅಂತ. ಸೊ ಹಾಗಾಗಿ ಒಂದು ಕಾನ್ಫಿಡೆನ್ಸ್ ಇರಲಿಲ್ಲ ನಮಗೆ ಬರೋದು ಹೇಗೆ ಅಂತ. ಸೊ ಡಾಕ್ಟರ್ ಸಜೆಸ್ಟ್ ಮಾಡಿದ್ಮೇಲೆ ಬಂದಮೇಲೆ ಸ್ವಲ್ಪ ಮೇಡಮ್ಗೆಲ್ಲ ಮೀಟ್ ಆದಮೇಲೆ ಕಾನ್ಫಿಡೆನ್ಸ್ ಬಂತು.
ಗರ್ಭಗುಡಿಗೆ ಫಸ್ಟ್ ಟೈಮ್ ಕಾಲಿಟ್ರಿ, ಸೊ ಫಸ್ಟ್ ಟೈಮ್ ಒಳಗಡೆ ಬರ್ತಾ ಇದ್ದಂಗೆ ನಿಮ್ಗೆ ಏನು ಅನಿಸಿತ್ತು?
ಸ್ಟಾರ್ಟಿಂಗ್ ಬಂದಾಗ ನಮ್ಗೆ ಅದೇ ಆ ಫೀಲಿಂಗ್ ಇತ್ತು ಮ್ಯಾಮ್, ಸ್ವಲ್ಪ ಒಳಗಡೆ ನರ್ವಸ್ನೆಸ್ ಇತ್ತು, ಹೇಗೆ ಏನು ಅಂತ ಗೊತ್ತಿರಲಿಲ್ಲಲ್ಲ. ಸೊ ಸ್ಟಾರ್ಟಿಂಗ್ ಬಂದಾಗ ಹಂಗೆ ಅನಿಸ್ತಾ ಇತ್ತು, ನರ್ವಸ್ನೆಸ್ ಇತ್ತು. ಆಮೇಲೆ ಒನ್ಸ್ ಕೌನ್ಸಿಲಿಂಗ್ ಎಲ್ಲ ಆದಮೇಲೆ ಮಾತಾಡಿದ್ಮೇಲೆ, ಮೇಡಮ್ ಸ್ವಲ್ಪ ಜೊತೆ ಮಾತಾಡಿದ್ಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು.
ಡೇ ಬೈ ಡೇ ಆಯ್ತಾ.
ಆಮೇಲೆ ಇದೆಲ್ಲ ಆದಮೇಲೆ ಕೌನ್ಸಿಲಿಂಗ್ ಎಲ್ಲ ಆದಮೇಲೆ ಹೋಗಿ.
ಇವಾಗ ಡೇ ಒನ್ನಿಂದ ಇಲ್ಲಿವರೆಗೂ ನಿಮ್ಮ ಜರ್ನಿ ಹೇಗಿತ್ತು ಗರ್ಭಗುಡಿಯಲ್ಲಿ? ಸೊ ಸಪೋರ್ಟಿಂಗ್ ಸಿಸ್ಟಮ್ ಇರ್ಬೋದು ಅಥವಾ ಏನೋ ಒಂದು ಇರ್ಬೋದು, ಮ್ಯಾಮ್ ಹಿಂಗಿತ್ತು ನಮ್ಮ ಜರ್ನಿ, ಹೇಗೆ ನಿಮಗೆ ರೆಸ್ಪಾಂಡ್ ಆಗ್ತಾ ಇದ್ರು ಇಲ್ಲಿ ಅಂತ?
Yes ma'am, staffs and everyone are very supportive. ಧೈರ್ಯ ಹೇಳ್ತಾ ಇದ್ರು. ಈವನ್ ಸಿಸ್ಟರ್ಸ್ ಆಗಲಿ, ಡಾಕ್ಟರ್ ಹತ್ರ ಮಾತಾಡಿದ್ಮೇಲೆ ಮತ್ತೆ ಅವ್ರು ಕನೆಕ್ಟ್ ಆದಾಗ ಅವ್ರು ಕೂಡ ಒಳ್ಳೆ ಇದೇ ಹೇಳ್ತಾಯಿದ್ರು. ಸೊ ನಾನು ಸ್ಟಾರ್ಟಿಂಗ್ ಇಂಜೆಕ್ಷನ್ಸ್ ಎಲ್ಲ ತುಂಬ ಭಯ ಪಡ್ತಾಯಿದ್ದೆ. ಸೊ ಈವನ್ ಸಿಸ್ಟರ್ಸ್ ಎಲ್ಲ ಅದೇ ಗೈಡೆಡ್, ನಾವು you will ಇವಾಗ ಅನಿಸುತ್ತೆ ನಿಮಗೆ, ಆಮೇಲೆ ಒಂದ್ಸಲ ಖುಷಿ ಆಗುತ್ತೆ ಅವಾಗ ಬಂದಾಗ.
ಇವಳು ಇಂಜೆಕ್ಷನ್ ತೊಗೊಂಡು ಖುಷಿ ಆಗುತ್ತೆ, ಕನ್ಸೀವ್ ಆದಮೇಲೆ ಖುಷಿ ಆಗುತ್ತೆ. ಅದೇ ಸ್ಟಾರ್ಟಿಂಗ್ ಎಲ್ಲರೂ ಚೆನ್ನಾಗಿ ಗೈಡ್ ಮಾಡಿದರು, sisters, doctors, staff, even reception ಎಲ್ಲರೂ ಅಷ್ಟೇ ಚೆನ್ನಾಗೇ ನಮ್ಮ ಕಡೆ ನಡ್ಕೊಂಡಿದ್ದಾರೆ.
ಸ್ಟಾಫೂ ಚೆನ್ನಾಗಿದ್ದಾರೆ, ಟ್ರೀಟ್ ಮಾಡಿದ್ದಾರೆ.
ಖುಷಿ ಆಗುತ್ತೆ ಬರೋದಕ್ಕೆ.
ಮ್ಯಾಮ್, ಇವರು ನಿಮ್ಮ ಟ್ರೀಟ್ಮೆಂಟ್ಗೆ ಹೇಗೆ ರೆಸ್ಪಾಂಡ್ ಮಾಡ್ತಾಯಿದ್ರು ಮ್ಯಾಮ್?
ಆ್ಯಕ್ಚುಲಿ ಸಂಶಯ, suspicious, but sensitive also she is.
<laughs> Yes ma'am.
ಅಂದರೆ ಕಣ್ಣಲ್ಲಿ ನೀರು ತುಂಬ್ಕೊಂಡ್ಬಿಡುತ್ತೆ ಇಮಿಡಿಯೇಟಾಗಿ. But sir was very supportive to her and we also tried maximum to ಒಂದೊಂದು ಸತಿ ಸ್ಮೂತಾಗಿ, ಒಂದೊಂದು ಸತಿ ರಫ್ ಆಗಿ <laughs> we tried to gain her confidence.
ರಫ್.
First ಒಂದು ಸೈಕಲ್ IUI, ಅದಾದಮೇಲೆ next cycle IVF we jumped, she conceived.
ಹ್ಞೂ ಹ್ಞೂ
ಆ ಭಯ ಅಂತೂ ಹೋಗಿದೆ.
Thank you
I am so happy.
Yes ma'am. <laughs>
ma'am. First time ಅಂದರೆ ಬೀಟಾ HCG value ಬಂತು, ಟ್ರಾನ್ಸ್ಫರ್ ಆಯಿತು, FET ಆದಮೇಲೆ 15 ಡೇಸ್ಗೆ ಬ್ಲಡ್ ಟೆಸ್ಟ್ ಮಾಡಿ ಆ ವ್ಯಾಲ್ಯೂ ಬಂತು.
ಹಾಂ ಹಾಂ,
ಆ ವ್ಯಾಲ್ಯೂ ಬಂದಾಗ ಸಿಸ್ಟರ್ಸ್ ಕಾಲ್ ಮಾಡಿ ಹೇಳಿದ್ರು. ಆ ಮೂಮೆಂಟ್ ಹೇಗಿತ್ತು ನಿಮಗೆ?
ತುಂಬ ಎಮೋಷ್ನಲ್ ಆಗಿತ್ತು ಮ್ಯಾಮ್.
ಎಮೋಷನ್
ಅವಳು ತಡ್ಕೊಳ್ಳೇ ಇಲ್ಲ, ಹತ್ಕೊಂಬಿಟ್ಲು.
ನಾನು ನಗ್ತಾನೆ ಇಲ್ಲ.
ಅದು ಪಾಸಿಟಿವ್ ರಿಸಲ್ಟ್ ಬಂದಮೇಲಂತೂ ಕಂಟ್ರೋಲ್ ಆಗಲಿಲ್ಲ, ಸಖತ್ ಅಳ್ತಾ ಇದ್ಲು. ಆಮೇಲೆ ನಾವೇ ಕನ್ಸೋಲ್ ಮಾಡಿದ್ವಿ, ಸಮಾಧಾನ ಮಾಡ್ಕೋದೆಲ್ಲ, ಲೈಕ್ ಈಗಿನಿಂದ ಹುಷಾರಾಗಿರ್ಬೇಕು ಅಂತ.
ಇನ್ನು ಮುಂದೆ ಜರ್ನಿಯಲ್ಲಿ ಇನ್ನು ನೆಕ್ಸ್ಟ್ ಇನ್ನೊಂದು ಮೆಂಬರ್ ನಿಮ್ಗೆ ಆ್ಯಡ್ ಆನ್ ಆಗ್ತಾ ಇದ್ದಾರೆ. ಸೊ ಅದನ್ನು ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ? So this is painful journey, yes, one part ಅದು.
ಹಾಂ.
ಬಟ್ ಮುಂದೆ ಬರೋ ಇದನ್ನು ನೆನೆಸ್ಕೊಂಡಾಗ ಈ ನೋವು ಏನು ಅನ್ನೋದೇ ಗೊತ್ತಿರಲ್ಲ. ಸೊ ಅದು ಹೇಗೆ ಎಂಜಾಯ್ ಮಾಡ್ತಾ ಇದ್ದೀರಾ ಈ ಮೂಮೆಂಟಲ್ಲಿ ಅಂತ?
But as of now I am enjoying also. Sometimes ಅನಿಸುತ್ತೆ ಅಯ್ಯೋ ಅಂತ, but I am enjoying very much.
Mixed feelings,
Mix feelings.
ಹ್ಞೂ
both happiness and ಭಯ.
ಹೌದು, ಭಯ.
ಹೌದು,
ಓಕೆ ಮ್ಯಾಮ್, ಇಷ್ಟು ದಿನ ನಮ್ಮೊಟ್ಟಿಗೆ ಈ ಜರ್ನಿ ಮಾಡ್ಕೊಂಡು ಬಂದಿದ್ದೀರಾ ಅಲ್ವಾ? ಸೊ ನಮ್ಮಲ್ಲಿ ಈ ಥರ ಏನೋ ಒಂದು ಕರೆಕ್ಷನ್ ಮಾಡಿಕೊಂಡ್ರೆ ಮ್ಯಾಮ್ ಬೆಟರ್ ಆಗಿರುತ್ತೆ, ಅಥವಾ ಈ ಥರ ನೀವು ಸರ್ವಿಸ್ ಕೊಡ್ತಾ ಇದ್ದೀರಾ, ಈ ಸರ್ವಿಸ್ ಬೆಸ್ಟ್ ಆಗಿದೆ, ಇದನ್ನು ಕಂಟಿನ್ಯೂ ಮಾಡಿ, ಅಥವಾ ನಮ್ಮ ಸ್ಟಾಫ್ಸ್ ಬಗ್ಗೆ ಇರ್ಬೋದು, ನಮ್ಮ ಇದ್ರ ಬಗ್ಗೆ ಇರ್ಬೋದು, ಈ ನಿಮ್ಗೆ ಏನಾದ್ರು ಫೀಡ್ಬ್ಯಾಕ್ ಕೊಡ್ಬೋದು ಅಂತ ಹೇಳಿದ್ರೆ ಕೊಡಿ ಮ್ಯಾಮ್.
ಫೀಡ್ಬ್ಯಾಕ್ ಗುಡ್ ಅಂತ ಎಲ್ಲದಕ್ಕೆ ಚೆನ್ನಾಗೇ ಇದೆ ಮೇಡಮ್.
ಎಲ್ಲ ಚೆನ್ನಾಗೇ ಇದೆ ಮ್ಯಾಮ್. ನೀವೆಲ್ಲ
ಬಟ್ ಇವೊಂದು ಎಷ್ಟು ಜನ ಪೇಷಂಟ್ಸ್ ಇರ್ತಾರೆ, ಬಟ್ ಮೇಡಮ್ ತುಂಬ ಪೇಷನ್ಸ್ ಆಗಿ ಎಲ್ರಿಗೂ ನೋಡ್ತಾರೆ.
ನೋಡ್ತಾರೆ, ಎಲ್ಲರನ್ನೂ ಒಂದೇ ಥರ ಟ್ರೀಟ್ ಮಾಡ್ತಾರೆ. ಸೊ ಅದು ಖುಷಿ. ಏನೋ ಈಗ ಬಡವರು ದೊಡ್ಡಿರೋರು ಎಲ್ಲರೂ ಬರ್ತಾರೆ. ಸೊ ಎಲ್ಲರನ್ನೂ ಈಕ್ವಲಾಗಿ ಫೇರಾಗಿ ಟ್ರೀಟ್ ಮಾಡ್ತಾರೆ. ಸೊ ಅದೇ ಖುಷಿ. ಏನು ಲೈಕ್ ಗುಡ್ ಫೀಡ್ಬ್ಯಾಕ್ ಮ್ಯಾಮ್, ಎಲ್ಲ ಚೆನ್ನಾಗಿದೆ ನಿಮ್ಮದು ಮ್ಯಾನೇಜ್ಮೆಂಟು ಎಲ್ಲ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾಯಿದ್ದೀರಾ. ಸೊ ಇನ್ನೂ ಚೆನ್ನಾಗಿ ಆಗಲಿ ನಿಮಗೆ, ಆಲ್ the best IVFಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ma'am.
Sir, thank you so much.
Thank you, sir.
So ಇದೇ ಥರ ನಿಮ್ಮ ಥರ ಎಷ್ಟೋ ಕಪಲ್ಸು ಇವಾಗ ಆಲ್ರೆಡಿ ಹೇಳಿದ್ರಿ ಮ್ಯಾಮ್, ನಮ್ಗೆ ಭಯ ಆಗ್ತಾಯಿತ್ತು, ಈವನ್ ಅಷ್ಟೆಲ್ಲ ವಿಡಿಯೋಸ್ ನೋಡ್ತಾ ಇದ್ವಿ, ಡಾಕ್ಟರ್ಸ್ ಮಾತಾಡೋದನ್ನ ಕೇಳ್ತಾ ಇದ್ವಿ, ಆದರೂ ಕೂಡ ಎಲ್ಲೋ ಒಂದು ಕಡೆ ಭಯ ಇತ್ತು ನಮಗೆ ಅಂತ.
ಹೌದು ಹೌದು ಹೌದು.
ಸೊ ಅದೇ ಥರ ನಿಮ್ಮ ಥರನೇ ತುಂಬ ಜನ ಭಯ ಪಡ್ತಾ ಇರ್ತಾರೆ, ಹೆಂಗೆ ಹೋಗೋದು, ಹೆಂಗೆ ಅಪ್ರೋಚ್ ಆಗೋದು, ಎಲ್ಲಿಗೆ ಹೋಗಬೇಕು ಮಾಡಬೇಕು ಅನ್ನೋದಕ್ಕೆ.
ಹ್ಞೂ ಹ್ಞೂ
ಸೊ ಅಂಥ ಕಪಲ್ಗೆ ನಿಮ್ಮ ಕಡೆಯಿಂದ ಏನು ಸಜೆಷನ್ ಮಾಡ್ತೀರಾ ಅವ್ರು?
ಎಲ್ಲರಿಗೂ ಭಯ ಇರುತ್ತೆ ಮ್ಯಾಮ್. ನನ್ನ ಸಜೆಷನ್ ಏನಂದರೆ ಧೈರ್ಯವಾಗಿ IVF ಗರ್ಭಗುಡಿಗೆ ಬಂದು ರಿಸೆಪ್ಷನಿಂದ ಕಾಂಟ್ಯಾಕ್ಟ್ ಮಾಡಿ, ನೀವು ಡಾಕ್ಟ್ರುಗೆಲ್ಲ ಅವ್ರು ಚೆನ್ನಾಗಿ ನೋಡ್ತಾರೆ. ಎಲ್ಲರಿಗೂ ನಾನು ಅದೇ ಸಜೆಸ್ಟ್ ಮಾಡ್ತೀನಿ, ಬಂದು ಇಲ್ಲಿ ತೋರಿಸ್ಕೊಳ್ಳಿ. ಇಲ್ಲಿ ತುಂಬ ಸ್ಟಾಫ್ ಎಲ್ಲ ಚೆನ್ನಾಗಿ ನೋಡ್ತಾರೆ.
ಬಟ್ ಏನಂದರೆ ಸ್ಟಾರ್ಟಿಂಗೇ ಬಂದುಬಿಡ್ಬೇಕು ma'am. Even I have wasted so much of time.
ಧೈರ್ಯದಿಂದ ಬಂದು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ, ಇಲ್ಲಿ ಬಂದು
ಅಲ್ಲಿ ಇಲ್ಲಿ ತೋರಿಸಿ ತೋರಿಸಿ ತೋರಿಸಿ, ಅದಕ್ಕಿಂತ ಬೆಟರ್ ಫಸ್ಟಲ್ಲೇ ಇಲ್ಲಿ ಒಂದು ಹೋಪ್ಸ್ ಇಟ್ಕೊಂಡು ಬಂದರೆ we will be get good result very soon ಅಂತ ಅನಿಸುತ್ತೆ.
ಬಂದರೆ ಅನ್ಸುತ್ತೆ.
True.
ಹಾಂ, Age ತುಂಬ
Age is very important.
Yes ma'am, I have wasted so much of time.
important.
Age and health.
ಹಾಂ,
Yeah.
So time ಇದ್ದಾಗ ಬಂದು ಫ್ಯಾಮಿಲಿ ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟ್ ಫ್ಯೂಚರ್ ಏನು ಬೇಕಾದ್ರೂ ಆಮೇಲೆ ಪ್ಲ್ಯಾನ್ ಮಾಡಿ ಅಂತ.
ಟೈಮ್ ಇದ್ದಾಗ ಬಂದು. ಹೌದು ಹೌದು ಹೌದು.
Thank you so much sir, thank you so much ma'am. Anyway, congratulation on your pregnancy. Have a safe pregnancy ma'am.
Thank you so
Thank you, thank you,
Happy delivery too.
much. Thank you.
thank you ma'am.
Thank you so much.